AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸರಣಿ ವಿಡಿಯೋ ಮೆಕ್ಕೆಜೋಳ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತಂತ ಹೇಳಿದ್ದೆ. ಅದ್ರಂಗ ನಾನು ಗೊಬ್ಬರ ನಿರ್ವಹಣೆ ಆಗಿರ್ಬೋದು, ಆಮೇಲೆ ತಳಿಗಳ ಬದಲಾವಣೆ ಆಗಿರ್ಬೋದು, ಹೀಗೆ ಅನೇಕ ವಿಡಿಯೋಗಳು ನಾನು ಸರಣಿ ಕೊಟ್ಟಿನಿ. ಅದೇ ರೀತಿಯಾಗಿ ಇವತ್ತು ರೋಗ ಬಾಧೆ ಅಂದ್ರೆ ನಮಗೆ ಬರುವಂತ ಪ್ರಮುಖ ನಾಲ್ಕು ರೋಗಗಳು ನೋಡ್ರಿ. ನಮ್ಮ ಮೆಕ್ಕೆಜೋಳಕ್ಕೆ ಯಾವುದೇ ರೋಗ ಬರಲ್ಲ ಅನ್ಕೊಂಡ್ರು ನಾಲ್ಕು ರೋಗಗಳು ಬರ್ತಾವು. ಒಂದು ಲದ್ದಿ ಹುಳ, ಫಾಲ್ ಆರ್ಮಿ ಅಂತೀವಿ ಅದು, ಆಮೇಲೆ ಜುಟ್ಟದ ಮ್ಯಾಗ ಸೀರೆ ಏನು ಬರ್ತಾ, ಆಮೇಲೆ ಕಾಂಡು ಕೊರಕ ಬರ್ತಾ, ವಿಲ್ಟ್ ಬರ್ತಾ, ಹೀಗೆ ಅನೇಕ ರೋಗಗಳು ನಮ್ಮ ಮೆಕ್ಕೆಜೋಳಕ್ಕೆ ಕಾಡಕತ್ತವು. ಅದು ನಮಗೆ ಬಹಳ ಸಮಸ್ಯೆನೇ ಇದೆ. ಈ ಸಮಸ್ಯೆಗೆ ನಾವು ಪರಿಹಾರ ಕೊಂಡ್ಕೋಬೇಕಂದ್ರೆ ನಾವು ಒಂದು ಒಳ್ಳೆ ರೈತರ ಹತ್ರ ಸಮ ಸಂದರ್ಶನ ಮಾಡ್ಬೇಕಾಗತ್ತೆ, ಇಲ್ಲ ಕೃಷಿ ಇಲಾಖೆ ಹತ್ರ ಹೋಗ್ಬೇಕಾಗತ್ತೆ. ಅಂತ ನನ್ನ ಆತ್ಮೀಯ ಸ್ನೇಹಿತರ ಜೊತೆಗೆ ಇದರ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ. ಇದು ನಿಮಗೆ ಯೂಸ್ಫುಲ್ ಆಗುತ್ತೆ, ನೀವು ಸೇವ್ ಮಾಡಿ ಇಟ್ಕೋಬೋದು ಅನ್ನಂತ ಆಗುತ್ತೆ. ಯಾಕಂದ್ರೆ ಸಮಯಕ್ಕೆ ಸಂದರ್ಭ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು, ಇಲ್ಲಾಂದ್ರೆ ಲಾ ಹಾನಿ ಆಗುತ್ತೆ ಅನ್ನೋದು ಅವ್ರ ಊಟ ನಾನು ನಿಮಗೆ ತಿಳಿಸ್ತೀನಿ. ಅವ್ರ ಹೆಸರು ಮತ್ತು ವಿಳಾಸ. ಸರ್ ನಮಸ್ತೆ, ನಿಮ್ಮ ಹೆಸರು ವಿಳಾಸ?
ನಮಸ್ಕಾರ, ನನ್ನ ಹೆಸರು ಪ್ರಭು ಅಂತಂದು, ನಾವು ಇಲ್ಲೇ ಬೆಟಗೇರಿ ಗ್ರಾಮದವರ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ.
ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವಂಥ, ಹೆಚ್ಚು ಕಮ್ಮಿ ಉತ್ತರ ಕರ್ನಾಟಕದಿಂದ ನಮ್ಮ ಕರ್ನಾಟಕದಲ್ಲೇ ಅತಿ ಹೆಚ್ಚು ಬೆಳೆಯುವಂಥ ಒಂದು ಬೆಳೆ ಅಂದ್ರೆ ಮೆಕ್ಕೆಜೋಳ.
ಮೆಕ್ಕೆಜೋಳ.
ಈ ಬೆಳೆಗೆ ಈ ಪ್ರಮುಖವಾಗಿ ಬರುವಂತ ರೋಗಗಳು
ಈಗ ಹೆಚ್ಚಾನೆಚ್ಚು ಇದಕ್ಕೆ ಪ್ರಮ ಪ್ರಾಥಮಿಕವಾಗಿ ಬರೋದು ಈ ಸೈನಿಕ ಹುಳದ ಕಾಟ.
ಸೈನಿಕ ಹುಳ.
ಹಾ, ಇದು ಹದಿನೈದರಿಂದ ಇಪ್ಪತ್ತು ದಿನದ ಹಂತದಲ್ಲಿ ಇದ್ದಾಗ ಇದು ಹೆಚ್ಚು ಕಾಣಿಸ್ಕೊಳುತ್ತ.
ಹ್ಮ್.
ಇದರ ನಿರ್ವಹಣೆ ಬಹಳ ಪ್ರಮುಖವಾಗಿರ್ತೈತೆ.
ಯಾವ ತರ ನಿರ್ವಹಣೆ?
ಇದನ್ನ ಹದಿನೈದರಿಂದ ಇಪ್ಪತ್ತು ದಿನ ಆದ ತಕ್ಷಣ ನೀವು
ಅಂದ್ರೆ ಬಿತ್ತನೆ ಮಾಡಿ
ಬಿತ್ತನೆ ಮಾಡಿ ಹತ್ತು ಹದಿನೈದು ದಿನದಿಂದನೇ ಅಲ್ಲೊಂದು ಅಲ್ಲೊಂದು ಸ್ವಲ್ಪ ಫಸ್ಟ್ ನೀವು ಸ್ಟಾರ್ಟಿಂಗ್ ಒಳಗೆ ಏನಾಗುತ್ತೆ ಅಂದ್ರೆ ಒಂದು ಸಣ್ಣ ಸಣ್ಣ ಚಿಕ್ಕೆ ಟೈಪ್ ಕಾಣುತ್ತೆ ನಿಮಗೆ. ಅಲ್ಲ ಪ್ರಾಥಮಿಕವಾಗಿ ನಿಮಗೆ ಆ ಗರಿ ಮೇಲೆ ತೂತು ಬೀಳೋದು ಈ ಟೈಪ್ ಕಾಣುತ್ತೆ.
ಫಸ್ಟ್ ಸರ್. ಹ್ಮ್ ಹ್ಮ್
ಅದರ ಯಥೇಚ್ಛವಾಗಿ ಮರಿ ಹುಳಗಳು ಆಲೆ ಆಲ್ರೆಡಿ ಬಂದ್ಬಿಟ್ಟಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಇದ್ರ ನಿರ್ವಹಣೆ ಯಾವ ಟೈಪ್ ಮಾಡ್ಬೇಕಂದ್ರೆ ಪ್ರಾಥಮಿಕವಾಗಿ ನೂರ ಎಂಟು ಪದ್ಧತಿ ಅದಾವ. ಇದನ್ನ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ ಹೆಚ್ಚ ಹೆಚ್ಚು ಎಮಾವಿನ್ ಬೆಂಜಾವಿಟ್ಟು ಸ್ಪ್ರೇ ಮುಖಾಂತರ.
ಹ್ಮ್
ಅದ್ರ ಜೊತೆಗೆ ನಮ್ಮ ರೈತರು ಏನ್ ತಪ್ಪು ಮಾಡ್ತಾರಂದ್ರೆ ಎಮಾವಿನ್ ಬೆಂಜಾವಿಟ್ ಅನ್ನೋಟ್ಲೆ ಈ ಶಾವಿಗೆ ಅಂತಾರೆ, ನಮ್ಮಲ್ಲಿ ಅದನ್ನ ತಗೊಂಡು ಹೊಡಿತಾರೆ, ಅದಕ್ಕೆ ಕಂಟ್ರೋಲ್ ಬರ್ಲಿಲ್ಲ ಅಂತಾರೆ. ಅದು ಯಾಕೆ ಉಳಿಯಕತೈತಪ್ಪ ಅಂದ್ರೆ ಅದನ್ನ ನೇರವಾಗಿ ಸುಳಿ ಹಿಡಿದು ಹೊಡಿಬೇಕು ಒಂದೇದ್ದು.
ಒಂದು
ಎರಡನೇದ್ದು ಏನ್ ತಪ್ಪು ಮಾಡ್ತಾ ಇದಾರೆ ಅಂದ್ರೆ ಪ್ರೊಫೆನಾಫಾಸ್ ಅದ್ರ ಜೊತೆಗೆ ಬಳಸೋದಿಲ್ಲ ಅವರು.
ಪ್ರೊಪಿನೋಪಾಸ್.
ಪ್ರೊಫೆನಾಫಾಸ್ ಯಾಕೆ ಪ್ರೊಫೆನಾಫಾಸ್ ಯಾಕೆ ಬಳಸ್ಬೇಕಪ್ಪ ಅಂದ್ರೆ ಎಮಾವಿನ್ ಬೆಂಜಾವಿಟ್ ಅರ್ಧ ಅದರಲ್ಲಿ ಇರ್ತಕ್ಕಂಥ ಹುಳ ಕೊಲ್ಲುತ್ತೆ, ಆದ್ರೆ ಅದರಲ್ಲಿ ಉಳಿದಂತಹ ಮೊಟ್ಟೆಗಳು ಅದು ಹಾಗೆ ಉಳಿದಿರ್ತೈತಿ. ಅದು ಏನ ಹುಳ ಹುಳ ಅಷ್ಟೇ ಕೊಲ್ಲುತ್ತೆ, ಮೊಟ್ಟೆ ಹಂಗೆ ಇರುತ್ತೆ.
ಅಂದ್ರೆ ಹುಳ ಕೊಲ್ತೈತಿ. ಹ್ಮ್.
ಮತ್ತೇನಾಗುತ್ತೆ, ನಾಲ್ಕೈದು ದಿನ ಅಥವಾ ಒಂದು ವಾರ ಅದ್ರದ್ದು ಆ, ಪ್ರಮಾಣ ಕಡಿಮೆ ಆದ ತಕ್ಷಣ ಇದು ಮರಿ ಆಗಿ ಮತ್ತೆ ಹೊರಹೊಮ್ಮುತ್ತೆ.
ಹ್ಮ್.
ಹಂಗಾಗಿ ಕಂಟ್ರೋಲ್ ಬಂದಿಲ್ಲ ಅಂತಾರೆ. ಅದಕ್ಕೇನಿಲ್ಲ, ನೀವು ಯಾವುದೇ ಔಷಧಿ ಬಳಸ್ಬೇಕಾದ್ರೆ ಪ್ರೋ- ಅಂದ್ರೆ ಮೊಟ್ಟೆ ಕಾರಕ ಮತ್ತು ಆ, ಈ ಹುಳಕಾರ ಕೀಟಕಾರಕ ಎರಡನ್ನು ಬಳಸಿದಾಗ ಅದು ನಿಯಂತ್ರಣ ಸರಳ ಆಗುತ್ತೆ.
ಅಂದ್ರೆ ನಮ್ಗ ಕೀಟ ಬಾಧೆ. ಹ್ಮ್. ನಾವ್ ಬರೇ ಏನ ಕೀಟನ ನಿರ್ವಹಣೆ
ಬರೇ ನಾವೇನಾಗುತ್ತೆ ಈ ಮ್, ಕೀಡೆ ಅಷ್ಟೇ ಹೋಗ್ಲಿ ಅಂತಂದು ಅದಕ್ಕೆ ನಾವು ಎಮೋಬಿನ್ ಬೆಂಜಾವಿಟ್ ಆತು, ಬೇರೆ ಬೇರೆ ಈ ಕೊರಾಜೆನ್ ಆತು, ಇಂಥವನ್ನೆಲ್ಲ ಬಳಸ್ತಿರ್ತೇವೆ.
ಹ್ಮ್. ಹ್ಮ್.
ಇದನ್ನ ನೀವು ಸ್ಪ್ರೇ ಮುಖಾಂತರ ಆದ್ರೂ ಮಾಡ್ಬೋದು.
ಹ್ಮ್.
ಇಲ್ಲಪ್ಪ ಅಂದ್ರೆ ಈ- ಅಂದ್ರೆ ಆದಷ್ಟು ಪ್ರತಿಯೊಂದು ಸುಳಿಗೆ ಹಿಡದೆ ಹೊಡೆದ್ರೆ ಯೋಗ್ಯ.
ಹ್ಮ್.
ಆ, ಮ- ಇನ್ನೊಂದು ನೀ ಒಂದ್ ಲೀಟರ್ ನಮ್ಮ ವಾಟರ್ ಬಾಟ್ಲ್ ಏನಿರುತ್ತಲ್ಲ ಅದ್ರಾಗ ಹಾಕೊಂಡು ನೀವು ಪ್ರತಿ ಸುಳಿಗೂ ಹಿಂಡ್ಕಂತ ಹೋಗ್ಬೋದು ಅದನ್ನ ಆ ಔಷಧಿನೇ.
ಹ್ಮ್. ಹ್ಮ್. ಹೋಗ್ಬೋದು.
ನೀವು ಕೊರಾಜೆನ್ ಆತು, ಪ್ಲಸ್ ಈ ಎಮಾಬಿನ್ ಬೆಂಜಾವಿಟ್ ಆತು, ಅದ್ರ ಜೊತೆಗೆ ಪ್ರೊಫೆನಫಾಸ್ ಮಿಕ್ಸ್ ಮಾಡೋದು ಮರಿಬೇಡ್ರಿ ಆಲ್ಮೋಸ್ಟ್ ಅಲ್ಲಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ತಪ್ಪು ಮಾಡೋದು ಹೆಚ್ಚಾನೆಚ್ಚು ನಮ್ಮ ನಮ್ಮಲ್ಲಿ ನಾವು ನಾ ನೋಡಿರ್ತಕ್ಕಂಥ ನಮ್ಮ ಸ್ನೇಹಿತರ ಮಾಡೋದು ಹೆಚ್ಚಾನ ಈಗ ಎಮಾಬಿನ್ ಬೆಂಜಾವಿಟ್ ಬಳಸ್ತಾರೆ, ಅದನ್ನ ಅಷ್ಟೇ ಬಳಸ್ತಾರೆ, ಮತ್ತೆ ನಾಲ್ಕು ದಿನಕ್ಕೆ ಇಲ್ಲ ಅಂತಾರೆ. ಇನ್ನೊಂದು ಈಗ ಇವು ಕವರ್ ಆತು, ಫಟೇರ ಆತು, ಇವನ್ನ ಸುಳಿ ಹರಳು ರೂಪದಲ್ಲಿ ಅದನ್ನ ಆದ್ರೂ ನೀವು ಮಾಡ್ಬೋದು.
ಇವು ಅರಳು ರೂಪದಲ್ಲಿ ಇರೋದು. ಹ್ಮ್ ಹ್ಮ್.
ಇಲ್ಲಪ್ಪ ನಾನು ಈ ಕೆಮಿಕಲ್ ಬಳಸೋದಿಲ್ಲ, ನೀವು ಸಾವಯವ ರೂಪದಲ್ಲಿ ಮಾಡ್ತಂದ್ರೆ ನಿಮ್ಮ ಹೊಲದ ಮಣ್ಣು ನೀವು ರಾಡಿ ಮಾಡಿ ಸುಳಿಗೆ ಹಾಕ್ಯಂತ ಹೋದ್ರು ನಡೆಯುತ್ತೆ.
ಹ್ಮ್.
ಒಂದು ಎರಡನೇದ್ದು, ಮಣ್ಣನ್ನ ರಾತ್ರಿ ನೆನೆ ಇಟ್ಟು ಸಂಪೂರ್ಣವಾಗಿ ಅದನ್ನ ಸೋಸ್ಕೊಂಡು ಸ್ಪ್ರೇ ಮಾಡಿದ್ರೆ ಎಲೆ ಮೇಲೆ ಏನು ಮಣ್ಣಿರುತ್ತಲ್ಲ, ಆ ಮಣ್ಣನ್ನ ಆ ಕೀಟ ತಿನ್ನಕ್ಕೆ ಇಷ್ಟಪಡೋದಿಲ್ಲ. ಹಂಗಾಗಿ ಆ ಬಾಧೆನ ಕಡಿಮೆ ಆಗುತ್ತೆ, ಅದು ಉಪವಾಸ ಇದ್ದು ಸತ್ತೋಗುತ್ತೆ.
ಸತ್.
ಆ- ಈ ಟೈಪ್ ನಾವು ಇದನ್ನ ನಿರ್ವಹಣೆ ಮಾಡ್ಬೋದು.
ಹ್ಮ್.
ಮತ್ತೆ ಇದಕ್ಕೆ ಪ್ರಮುಖವಾಗಿ ಬರೋವೇನಂದ್ರೆ ಎಲೆ ಚುಕ್ಕೆ ರೋಗ ಬರುತ್ತೆ.
ಹ್ಮ್. ಎಲೆ ಚುಕ್ಕೆ ರೋಗ.
ಆ, ಎಲೆ ಚುಕ್ಕೆ ಆ, ಆ,
ಹ್ಮ್.
ಆ, ಇಲ್ಲ ಕಪ್ಪು ಚಿಕ್ಕೆ ಬರುತ್ತೆ ಈ ಹೊಲದಲ್ಲಿ ಕಾಣೋಲ್ಲ ನಮಗೆ, ನೋಡೋಣ ಬೇರೆ ಎಲ್ಲರ ತೋರಿಸ್ತಾನೆ ಅಂತ ಅದನ್ನ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲೆ ಚುಕ್ಕೆ ಬರುತ್ತೆ.
ಹ್ಮ್.
ಇದಕ್ಕೆ ಕಾರ್ಬಡೈಸಮ್, ಮೆಂಕಜಿಬ್ಬು ಇಂಥವು ಶಿಲೀಂಧ್ರನಾಶಕ ಹೊಡಿಬೇಕಾಗತ್ತೆ. ಅಲ್ಲಿ ಕ- ಚಿಕ್ಕಿ ಚಿಕ್ಕಿ ಬರುತ್ತದ, ಅದು ಏನಾಗುತ್ತೆ ಆ ಸ್ಪಾಟ್ ದೊಡ್ಡದಾಕ್ಯಂತ ಹೋಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಇನ್ನೊಂದು ಏ- ಏನಂದ್ರೆ ಹಾ ಅದು ಆ, ಬರುತ್ತೆ ಎಲೆ ಚುಕ್ಕೆ ರೋಗ.
ಅವು ಶಿಲೇಂಧ್ರಗಳು ಡೆವಲಪ್ಮೆಂಟ್ ಆಕೊಂತ ಹೋಗ್ತಾವ.
ಈ ಕಾರ್ಬಡಿಸಮ್, ಮೆಂಕೋಜಿಬ್ಬು ಇಂಥವು ಅದಕ್ಕೆ ಹೊಡೆದು ನಿಯಂತ್ರಣ ಮಾಡ್ಬೋದು. ಈ ಬಿ- ಬಿತ್ತನೆ ಆದ ನಂತರ ಈ- ಈ ಕ- ಸತತವಾಗಿ ಮಳೆ ಹೊಡಿತಾ ಇರುತ್ತೆ.
ಹ್ಮ್.
ಆ ಟೈಮ್ನಾಗ ಇವರು ಕೆಲವೊಂದು ಟೈಮ್ ಜಿಂಕ್, ಐರನ್, ಬೋರಾನ್ ಇಂಥವು ಬಳಸದೇ ಇದ್ದ ಪ- ಸಂದರ್ಭದಲ್ಲಿ ಅದು ಬೆಳಗಾಗಿ ನಿಂತು ಬಿಡುತ್ತೆ. ಮೆಕ್ಕೆಜೋಳ ಬೆಳಗಾಗಿ ಸಸಿ ಬ- ಬೆಳವಣಿಗೆ ಕುಂಠಿತ ಆಗಿರ್ತೈತಿ, ಪ್ಲಸ್ ಅದು ಕೆಂಪಾಗಿ ನಿಂದಿರುತ್ತೆ.
ಈ ಸಸಿ ಬೆಳಗ್ಗೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಟೈಪ್ನಲ್ಲಿ ನಾವು ಇವು ಜಿಂಕು ಮತ್ತು ಮ್ಯಾಜಿಕ್ ಸ್ಪ್ರೇ ಅಂತ ಬರುತ್ತೆ.
ಅಂದ್ರೆ ಇವು ರೋಗ ಬಾಧೆ ಹೌದು ಲೋಕ್
ಲಘು ಲಘು ಇದು ಲಘು ಪೋಷಕಾಂಶ ಇದು.
ಹ್ಮ್
ನಾವು ಅದರ ಜೊತೆ ಅಂದ್ರೆ ಇದು ಆರ್ಮಿ, ಈ ಬೋಲ್ ಆರ್ಮಿ ಏನ್ ಬರುತ್ತಲ್ಲ, ಆರ್ಮಿ ವಾರ್ಮಿ ಏನ್ ಸೈನಿಕ ಹುಳು ಏನ್ ಬರುತ್ತಲ್ಲ, ಈ ಸೈನಿಕ ಹುಳು ಈ ಯಾವ್ದು ವೀಕ್ ಇರುತ್ತೆ ಅದಕ್ಕೆ ಸಡನ್ ಆಗಿ ಬರ್ತಾ ಇರುತ್ತೆ ಹೆಚ್ಚಾನ್ ಹೆಚ್ಚು.
ಹ್ಮ್ ಓ ಅಂದ್ರ ನಮ್ಮಲ್ಲಿ ಗೊಬ್ಬರದ ಕೊರತೆ ಆದಾಗ
ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಲ್ಲಿ ಅದು ಸಡನ್ ಆಗಿ ಜಾಸ್ತಿ ಅದಕ್ಕೆ ಇದು ಮಾಡ್ತಿರ್ತೈತಿ.
ಹ್ಮ್ ಅಟ್ಯಾಕ್ ಮಾಡಕ್ ಸಾಧ್ಯ.
ಆ ಸ್ಟಾರ್ಟಿಂಗ್ನಾಗ ಈ ಕಪ್ಪು ಭೂಮಿ ಇದ್ದಾಗ ಹೆಚ್ಚಿ ಮಳೆ ಆದಾಗ ಕೆಂಪಾಗಿ ಬಿಡುತ್ತೆ, ಪೂರ್ತಿ ಗಿಡನೇ ಕೆಂಪಾಗುತ್ತೆ.
ಹ್ಮ್
ಆ ಸಂದರ್ಭದಲ್ಲಿ ನಾವು ಇದ್ರ ಜೊತೆಗೆ ಅವನು ಒಂದಿಷ್ಟು ಸೇರ್ಸ್ಕೊಂಡು ಹೊಡೆಯೋದು ಯೋಗ್ಯ. ಅಂದ್ರೆ ಎಲೆ ಕೆಂಪಾಗಿ ಬಿಡುತ್ತೆ.
ಹ್ಮ್
ಅವಾಗ ಈ ಜಿಮಾಕ್ ಸ್ಪ್ರೇ, ಮ್ಯಾಜಿಕ್ ಸ್ಪ್ರೇ, ಚಿಲಾಟೆಡ್ ಜಿಂಕು, ಇವು ಐರಾನ್, ಬೋರಾನ್ ಇಂಥವನ್ನೆಲ್ಲ ಮಿಕ್ಸ್ ಇದ್ದದ್ದು ಫರ್ಟಿಲೈಸರ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಇವು ನೈಂಟಿನ್ ಹಾಲು ಇಂಥವನ್ನ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಅದಕ್ಕೆ ಲಘು ಪೋಷಕಾಂಶ ಒದಗಿಸಿದಂಗೆ ಆಗುತ್ತೆ.
ಹ್ಮ್
ಅದು ಕೆಂಪಾಗೋದು ಮತ್ತು ಬೆಳವಣಿಗೆ ಕುಂಠಿತ ಆಗೋದನ್ನ ನಿಯಂತ್ರಣ ಮಾಡುತ್ತೆ.
ನಿಯಂತ್ರಣ ಮಾಡ ಹ್ಮ್
ಮತ್ತೆ ಇದಕ್ಕೇನು ಬರುತ್ತೆ, ವಿಲ್ಟ್ ಅಂತ ಬರುತ್ತೆ.
ಅಂದ್ರೆ ಊಟತ್ಲೆ ಬಂದಿದ್ದು ಫಾಲ್ ಆರ್ಮಿ ಆಯ್ತು.
ಓ ಆ ಎರಡನೇದು ಹಂತ ಎಲೆ ಚುಕ್ಕೆ ರೋಗ ಬರುತ್ತೆ.
ಹ್ಮ್ ಎಲೆ ಚುಕ್ಕೆ ರೋಗ ಮೆಂಕ
ಎಲೆ ಚುಕ್ಕೆ ರೋಗ ಬರುತ್ತೆ. ಈ ಮ್ಯಾಂಕೋಜೆಬ್, ಕಾರ್ಬಡಿಸಮ್ ಇಂಥವು ಆ ಶಿಲೀಂಧ್ರನಾಶಕನ ಹೊಡೆದ್ರೆ ಬರುತ್ತೆ. ಆಮೇಲೆ ಪೂರ್ತಿ ಜುಟ್ಟ ಆದ ನಂತರ ಈ ವಿಲ್ಟ್ ಅಂತ ಬರುತ್ತೆ.
ಜುಟ್ಟದ ಮೇಲೆ ಹ್ಮ್ ಹ್ಮ್
ಇದು ಯಾ ಹೆಂಗ್ ಗುರುತು ಮಾಡೋದಂದ್ರೆ ಮೇಲ್ಮುಖವಾಗಿ ಕೆಳಮುಖಕ್ಕೆ ಒಣಗುತ್ತೆ. ಅಂದ್ರೆ ಮೇಲ್ ಫಸ್ಟ್ ಜುಟ್ಟ ಒಣಗುತ್ತೆ, ಆಮೇಲೆ ಅದರ ಅಡಿಗೆ ಇರತಕ್ಕಂಥ ಹೊಸ ಎಲೆ, ಅಂದ್ರೆ ಎರಡು ಆ ಜುಟ್ಟದಿಂದ ಬರ್ತಕ್ಕಂಥ ಎರಡು ಎಲೆ ಏನಿರುತ್ತಲ್ಲ ಅದು ಒಣಗುತ್ತೆ.
ಹ್ಮ್ ಹ್ಮ್ ಈ ತರ ಜುಟ್ಟ ಜುಟ್ಟಿಲಿಂದ ಒಣ್ಕೊಂತ ಹೋಗುತ್ತೆ.
ಹಾ, ಜುಟ್ಟಿಂದ ತೆಳಕ್ ಒಣಕಂತ ಹೋಗುತ್ತೆ, ಹಸಿರು ಎಲೆನ ಒಣಗುತ್ತೆ ಅದ್ರ.
ಈ ಒಂದ್ ಪಕ್ಕಕ್ಕೆಲ್ಲ ಹಸಿರು ಅದಾವು, ಬಟ್ ಇದು ಒಂದ ಒಣಗೈತಿ.
ಹಾ, ಮೇಲಿಂದ ತೆಳಮುಖ ಪೂರ್ತಿ.
ಅಂದ್ರ ಮೇಲಿಂದ ಕೆಳಗ.
ಹಾ, ಇದು ರೋಗ ಅದು.
ಇದು ಒಂದು ರೋಗ. ಹ್ಮ್
ಇದು ಈ ಶಿಲೀಂಧ್ರದಿಂದ ಬರುತ್ತೆ.
ಶಿಲೀಂಧ್ರ.
ಎರಡು ಎರಡು ಕಾರಣದಿಂದ ಬರುತ್ತೆ.
ಹ್ಮ್
ಒಂದು ಕಾರಣ ಯಥೇಚ್ಛ ಮಳೆಯಾಗಿ ನೀರು ನಿಂತ ಸಂದರ್ಭದಲ್ಲಿ ಅಲ್ಲಿ ಫಂಗಸ್ ರೂಪದಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ನಿರ್ವಹಣೆ ಬಹಳ ಕಷ್ಟ ಐತಿ. ಅದು ಮೊದಲ ಗುರುತು ಮಾಡೋಕೆ ಕಷ್ಟ ಆಗತ್ತೆ. ಅದು ಹೆಚ್ಚಾನೆಚ್ಚು ಇದು ನಿಮಗೆ ಎಪ್ಪತ್ ಅರವತ್ತು ಎಪ್ಪತ್ತು ದಿನದ ಮೇಲೆ, ಅಂದ್ರೆ ಜುಟ್ಟ ಹಾಯ್ದ ಮೇಲೆ ಬರೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರ ಬೀಜದ ಆಯ್ಕೆ ಪ್ರಮುಖವಾಗಿರ್ತೀವಿ.
ಬೀಜದ ಆಯ್ಕೆ
ಬೀಜ ಬೀಜದ ಆಯ್ಕೆ ಮೇಲೇನು ಬರುತ್ತೆ.
ಹ್ಮ್
ಅಂದ್ರೆ ಕೆಲವೊಂದು ಆ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೀಜಗಳದಾವು.
ಹ್ಮ್
ಅದನ್ನ ನಾವು ಆಯ್ಕೆ ಮಾಡ್ಬೇಕಾದ್ರೆ ಆ ಅದನ್ನೆಲ್ಲ ಮೊದಲು ಕಂಪ್ನಿಯವ್ರ ಜೊತೆಗೆ ಕೇಳ್ಕೋಬೇಕು, ಇದು ಏನ wilt ನಿರೋಧಕ ಶಕ್ತಿ ಇದರಲ್ಲಿ ಐತಾ ಏನ ಅಂತ.
will ಹ್ಮ್
ಅಂತ ಬೀಜ ನೀವು ಆಯ್ಕೆ ಮಾಡೋದು ಯೋಗ್ಯ.
ಹ್ಮ್
ಪದೇ ಪದೇ ಮೆಕ್ಕೆಜೋಳದಲ್ಲಿ ಮೆಕ್ಕೆಜೋಳ ಬಳಸೋದ್ರಿಂದ ಇದು ಎಲ್ಲ ಈ ವರ್ಷ ಒಂದ ಎರಡು ಗಿಡಕ್ಕೆ ಬಂದಿರುತ್ತೆ, ಮತ್ತೆ ಮುಂದಿನ ವರ್ಷ ನೀವು ಅದ ಅದನ್ನ ಹಾಕ್ತಾ ಇರೋದ್ರಿಂದ ಅದು ಭೂಮಿಯಲ್ಲಿ ಹಂಗೆ ಉಳಿದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಇಯರ್ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಅಂದ್ರೆ ಒಂದ್ ಕಿತ್ತು ಎಸಿದ್ರ ದಾರಿ
ಕಿತ್ತಿ ಕಿತ್ತಿ ಎಸೆದ್ರೆ ಅದು ಭೂಮಿಯಲ್ಲಿ ಇದ್ದೇ ಇರುತ್ತೆ.
ಹ್ಮ್
ಅದನ್ನ ಆಲ್ಮೋಸ್ಟ್ ಆಲ್ ನಾವು ಕ್ರಾಪ್ ರೊಟೇಷನ್ ಇಂದನೇ ಕಳಿಬೇಕಾಗತ್ತೆ.
ಕ್ರಾಪ್.
ಅಂದ್ರೆ ಬೇರೆ ನೀವು ಈ ಮೆಕ್ಕೆಜೋಳ ಹಾಕಿದ್ರೆ ಬೇಸಿಗೆ ಟೈಮ್ ಆದ್ರೆ ನೀವು ಶೇಂಗಾ ಹಾಕ್ರಿ, ದ್ವಿದಳ ಧಾನ್ಯ ಯಾವ್ದಾರ ಬೆಳೀರಿ, ಅದರಿಂದ ಅದನ್ನ ಸ್ವಲ್ಪ ನಿಯಂತ್ರಣ ಮಾಡ್ಬೋದು. ಆಲ್ಮೋಸ್ಟ್ ಆಲ್ ಬೀಜದ ಆಯ್ಕೆನ ಪ್ರಮುಖ. ಈ ರೋಗನ ಸಡನ್ ಆಗಿ ಗುರ್ತಿಡಿಯೋದು ಮತ್ತು ಅದನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ.
ಹ್ಮ್
ಬಂತಪ್ಪ ಅಂದ್ರೆ ಸಡನ್ ಆಗಿ ಅಲ್ಲೆಲ್ಲ ಬಿಲ್ ಬಿಲ್ ಆಗಿ ಪ್ಯಾಚ್ ಪ್ಯಾಚ್ ಆಗಿ ಹೋಗ್ಬಿಡುತ್ತೆ. ಇದನ್ನ ನಿರ್ವಹಣೆ ಆಯಾ ಇದಕ್ಕೆ ಟಿಲ್ಟ್ ಅಂತ ಹೊಡಿತಾರೆ.
ಹ್ಮ್
ಅದನ್ನ ಡ್ರಿಂಚು ಮತ್ತು ಸ್ಪ್ರೇ ಮುಖಾಂತರ ಮಾಡಕ್ಕಾಗತ್ತೆ.
ಹ್ಮ್
ಆಲ್ಮೋಸ್ಟ್ ಆಲ್ ಅದನ್ನ ಗುರ್ತು ಮಾಡೋದೇ ಕಷ್ಟ ಆಗುತ್ತೆ.
ಹ್ಮ್
ಬಂದ್ರೆ ಅಲ್ಲಲ್ಲೇ ಬಿಲ್ ಬಿಲ್ ಆಗಿ ಬಂದ್ರೆ ಗೊತ್ತಾಗುತ್ತೆ.
ಹ್ಮ್ ಈ ನಮ್ ಜನಕ್ಕೆ ಏನಾರ ಒಣಗೈತೆ ಅಂದ್ ಕೂಡನ ಅವು ಅದೆಲ್ಲ ವಿಲ್ಟ್ ವಿಲ್ಟ್ ಅಂತಾರ.
ಎಲ್ಲೋ ಒಂದು ಎರಡು ಬಂತಪ್ಪ ಅಂದ್ರೆ ಹಂಗ್ ಮೇಲ್ಮುಖದಿಂದ ತೆಳಮುಖವಾಗಿ ಒಣಗಿದ್ರೆ ಮಾತ್ರ ವಿಲ್ಟ್.
ಅಂದ್ರ ಮೇಲೆ ಫಸ್ಟ್ ಜುಟ್ಟ ಒಣಗ್ತೈತಿ ಬರೇ.
ಅಂದ್ರೆ ಮೇಲ ಮೇಲಿಂದ ಜುಟ್ಟಿಂದ ತೆಳಗ ಒಣಕಂತ ಹೋಗುತ್ತೆ.
ಹ್ಮ್
ಅದನ್ನ ನೀವು ಪೂರ್ತಿ ಸ್ಟಮ್ ಕಟ್ ಮಾಡಿದ್ರೆ ಅವು ಸೆಲ್ಸ್ ಎಲ್ಲ ಬಂದಾಗಿರ್ತೈತೆ ಪೂರ್ತಿ.
ಹ್ಮ್ ಹ್ಮ್
ಅಂದ್ರೆ ಅಡಿಯಿಂದ ನೀ ಆಹಾರ ಸರಬರಾಜು ಮತ್ತು ನೀರು ಸರಬರಾಜು ಏನಿರುತ್ತಲ್ಲ ಅದ್ರದ್ದೆಲ್ಲ ಸೆಲ್ಸ್ ಬಂದು ಕಪ್ಪಾಗಿರ್ತದೆ.
ಹ್ಮ್ ಹ್ಮ್ ಗಿಡಕ್ಕೆತ್ರ.
ನಾವು ದೊಂಟು ಕಟ್ ಮಾಡಿದಾಗ ಅಡಿಗೆಲ್ಲ ಕಪ್ಪಾಗಿರ್ತೈತೆ ಅದು ಇದು.
ಹ್ಮ್ ಹ್ಮ್
ಮತ್ತು ಬೇರೆಲ್ಲ ನಿಷ್ಕ್ರಿಯ ಆಗಿರ್ತೈತಿ.
ಹ್ಮ್
ಹಂಗಾಗಿ ವಿಲ್ಟ್ ಮೇಲ್ಮುಖದಿಂದ ತೆಳಮುಖವಾಗಿ ಅದು ಪೂರ್ತಿ ಹಸಿರಿರುವಾಗಲೇ ಒಣಗುತ್ತೆ.
ಈ ರೋಗ ನಿರ್ವಹಣೆ ಮಾಡಕ್ಕಾಗಲ್ಲ.
ನಿರ್ವಹಣೆ ಮಾಡ್ಬೋದು, ಆದ್ರೆ ಅದು ಗುರ್ತು ಮಾಡತ್ಲೆ ನಮ್ಮ ಅವಧಿ ಮೀರಿರ್ತೈತಿ.
ಹ್ಮ್ ಅಂದ್ರೆ ಕೊನೆ ಸ್ಟೇಜ್ ಬರೋದ್ರಿಂದ ಹ್ಮ್
ಅದನ್ನ ಅದನ್ನೇ ಹೇಳ್ತಲ್ಲ, ಅದನ್ನ ಕ್ರಾಪ್ ರೊಟೇಷನ್ನು ಇಂಥದ್ರಾಗ ಮಾಡ್ಕೊಳೋದು ಯೋಗ್ಯ.
ಹ್ಮ್
ಗೊತ್ತಾದ ತಕ್ಷಣ ಒಂದು ವಾರದಲ್ಲಿ ಅದು ಯಾವ ಏರಿಯಾ ಬಂದಿರ್ತೈತಿ ಆ ಏರಿಯಾಕ್ಕೆ ಸ್ಪ್ರೇ ಮಾಡಿ ಆ ಏರಿಯಾನ ನೀರು ಬಿಡೋದು ಬಿಡು, ಆ ಆ ಭೂಮಿಯಿಂದ ನೆಕ್ಸ್ಟ್ ಮುಂದಕ್ಕೆ ಹೋಗ್ಲಾರಂತ ನೋಡ್ಬೇಕು.
ಹ್ಮ್ ಒಟ್ ನಿಲ್ಬೇಕು.
ಆ ನೀರು ಅಲ್ಲೇ ನೀ ಹಾ ನಿಲ್ಲದಂತಾಗ ನೋಡ್ಕೋಬೇಕು ಒಂದೇದ್ದು.
ಮ ನೀರ್ ನಿಲ್ಲಂಗ.
ಅದರಿಂದ ನೀರಿಂದನೂ ಬರುತ್ತೆ, ವಿತ್ ಆ ಜೀನ್ಸಿಂದನೂ ಬರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಈ ಹಿಂದೆ ಆ ಪೇರೆಂಟ್ಸ್ ನಲ್ಲಿ ಏನಾದ್ರ ಇನ್ ಕೇಸ್ ಅದು ಇತ್ತಪ್ಪ ಅಂದ್ರೆ ತಾಯಿ ಬೀಜ ಅಥವಾ ಎರಡರಕ್ಕೊಂದು ಮೇಲ್ ಅಥವಾ ಫಿಮೇಲ್ ಎರಡರಕ್ಕೊಂದು ಯಾವ್ದಾದ್ರು ಬೀಜಕ್ಕೆ ಬಂದಿತ್ತಪ್ಪ ಅಂದ್ರೆ ಇನ್ನು ಪ್ರೊಸೆಸಿಂಗ್ ಫೀಲ್ಡ್ನಾಗ ಅಂದ್ರೆ ಎ ಬಿ ಲೈನ್ ಮಾಡಿ ಕ್ರಾಸ್ ಸೀಡ್ ಕೊಡ್ಬೇಕಾದ್ರೆ ಅದು ವರ್ಗಾವಣೆ ಕೆಲವೊಂದಿಷ್ಟು ಕುಲಾಂತರಿಗೆ ವರ್ಗಾವಣೆ ಆಗಿರ್ತೈತೆ.
ತಾಯಿ ಹ್ಮ್ ತಾಯಿ ಬೀಜದಿಂದ. ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಾಗೂ ಬರುತ್ತೆ. ಹೆಚ್ಚಾನೆಚ್ಚು ಇದನ್ನ ನಿಯಂತ್ರಣ ಮಾಡೋದು ಕಷ್ಟ. ನನಗೆ ಗೊತ್ತಿದ್ದು ಇಷ್ಟು ಹೇಳಬಲ್ಲೆ.
ಹ್ಮ್ ಈಗ ಇನ್ನೊಂದು ಕಾಂಡು ಕೊರಕ ಮತ್ತು ಆ, ಮೇಲೆ ಸೀರು ಮತ್ತೆ ಹೇನು.
ಆಲ್ಮೋಸ್ಟ್ ಅಲ್ಲಿ ಇದನ್ನ ನಿಯಂತ್ರಣ ಮಾಡ ಹೆಚ್ಚಾನೆಚ್ಚು ಜುಟ್ಟು ಬಂದ ಮೇಲೆ ಇದು ಬಿಸಿಲು ಕಡಿಮೆ ಇದ್ದಾಗ, ಸಣ್ಣ ಜಿಟಗನೆ ಬಂದಾಗ ಆ ಸಂದರ್ಭದಲ್ಲಿ ಬರುತ್ತೆ.
ಸೀರು ಏನು ಬರ. ಹ್ಮ್ ಮೋಡ ಮುಚ್ಕೊಂಡಾಗ. ಹ್ಮ್
ಇದನ್ನು ನೀವು ಸಾಧಾರಣವಾಗಿ ಈ ಫ್ರೈಡು ಇಂಥ ಕೆಲವೊಂದಿಷ್ಟು ಔಷಧಿ ಉಪಚಾರ ಮಾಡಿದ್ರೆ ಈ ಆಕ್ಟ್ರಾ, ಥಯಾಮ್ಯಾಕ್ಸಿನ್ ಟೆಕ್ನಿಕಲ್ ನೇಮ್ ಇಂಥವು ಉಪಯೋಗ ಮಾಡಿ ಅದನ್ನ ನಿಯಂತ್ರಣ ಮಾಡ್ಬೋದು.
ರೋಗ ಹ್ಮ್ ಸಾಕು. ಹ್ಮ್ ಹ್ಮ್ ಕೆಲವೊಂದು ಪೂರ್ತಿ ಕಾಂಡನ ಕೊರೆದು ಬಿಡ್ತಾವ, ಈ ತರ ಇಂತಲ್ಲೇ ಕೊರೆದು ಪೂರ್ತಿ ಹೋಗೇ ಬಿಟ್ಟಿರ್ತಾವ ಒಂದೊಂದು ಅಂತ.
ಅಂದ್ರೆ ಡೊ ಅಂದ್ರೆ ಇದು ಬೋಲ್ವಾರ್ಮೆ ಅದು ದೊಡ್ಡದಾಗಿ ಅದನ್ನ ಕೊರೆದಿರ್ತೈತಿ ಆಲ್ಮೋಸ್ಟ್ ಅಲ್ಲಿ ಹೆಚ್ಚಾನ ಹೆಚ್ಚು ಕಾಂಡ ಕೊರಕ ಈ ಬೋಲಾರ್ಮ ಅದೇ ಉಳಿದಿರ್ತೈತಿ ಎಲ್ಲರೂ ಒಂದು.
ಓ ಹ್ಮ್ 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 ಹಂಗಾಗಿ ಅಂತದ
ಹಂಗಾಗಿ ಅದನ್ನ ನಾವು ಈ ಹಳ ರೂಪದ ಗೊಬ್ಬರ ಅಥವಾ ಈ ಇದ್ರ ನಿಯಂತ್ರಣ ಮಾಡಿದ್ರೆ ಅದು ಆಲ್ಮೋಸ್ಟ್ ಆಲ್ ಏನು ನೆಕ್ಸ್ಟ್ ಬರೋದಿಲ್ಲ.
ನಿಯಂತ್ರಣ ಆಗುತ್ತೆ. ಹ್ಮ್ ಈ ಒಟ್ಟಾರೆ ಹೇಳ್ಬೇಕಂದ್ರೆ ಕೆಲವೊಂದು ರೋಗಗಳು ನಾವು ಪದೇ ಪದೇ ಅದ ಬೀಜ ಬಳಸೋದ್ರಿಂದ ಬರುತ್ತೆ.
ಪದೇ ಪದೇ ಅದೇ ಬೀಜ ಬಳಸೋ, ಅದಕ್ಕೆ ನಾನು ಮೊದಲು ಹೇಳಿದ್ದೆ, ಬೀಜ ಆಯ್ಕೆ ಮಾಡ್ಬೇಕಾದ್ರೆ ಯಾಕೆ ಎರಡ್ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ಬೇಕಾದ್ರೆ ಒಂದೇ ಭೂಮಿಯಲ್ಲಿ ಒಂದೇ ಬೀಜ ಸತತವಾಗಿ ನಾವು ಬೆಳೆದ್ರಿಂದ ಅದರ ರೋಗ ನಿರೋಧಕ ಶಕ್ತಿ ನಮ್ಮ ಭೂಮಿ ಮತ್ತು ಆ ಬೀಜದಲ್ಲಿ ಎರಡಕ್ಕೂ ಕಡಿಮೆ ಆಗುತ್ತೆ. ಅಂದ್ರೆ ಆ ಪ್ರಧಾನ ಪೋಷಕಾಂಶಗಳು ಆಗಿ ಮಾಡಿಬಿಡುತ್ತೇವೆ.
ಹ್ಮ್
ಬೇರೆ ಬೇರೆ ಹೈಬ್ರಿಡ್ ಇತ್ತಪ್ಪ ಅಂದ್ರೆ ಅದು ಬೇರೆ ಬೇರೆ ಲೆಕ್ಕಾಚಾರಕ್ಕೆ ಇರುತ್ತೆ. ಕೆಲವೊಂದಿಷ್ಟು ಹೈಬ್ರಿಡ್ಗೆ ತಡ್ಕೊಳೋ ಶಕ್ತಿ ಇರುತ್ತೆ, ಕೆಲವೊಂದು ಹೈಬ್ರಿಡ್ಗೆ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಹಂಗಾಗಿ ನಾವು ಎರಡರಿಂದ ಮೂರು ವರ್ಷಕ್ಕೊಮ್ಮೆ ಹೈಬ್ರಿಡ್ ಚೇಂಜ್ ಮಾಡ್ಬೇಕನ್ನೋದು ಇದರ ಸಂಬಂಧ ಆಗಿ.
ಹ್ಮ್
ಹೆಚ್ಚಾನೆಚ್ಚು ಈ ವಿಲ್ಟಿಗೆ ಮಾತ್ರ ನೀವು ಕ್ರಾಪ್ ರೊಟೇಷನ್ ಮಾಡಲೇಬೇಕು, ಬೇರೆ ಆಯ್ಕೆ ಇಲ್ಲ.
ಮಾಡ್ಲೇಬೇಕು. ಹ್ಮ್ ಆಪ್ಷನ್ಸ್ ಇಲ್ಲ,
ಕೆಲವೊಂದಿಷ್ಟು ಈಗ ಒಣಗಿ ಹೋಗುತ್ತಂದ್ರಲ್ಲ, ಈಗ ಏನ್ ಮಾಡ್ತಾರೆ, ಹೆಚ್ಚು ಯೂರಿಯಾ ಯೂಸ್ ಮಾಡಿ ಭೂಮಿ ಎಲ್ಲ ಪೂರ್ತಿ ಟೈಟ್ ಆಗಿರ್ತೈತಿ.
ಟೈಟ್ ಮಾಡ್ತಾರೆ. ಹ್ಮ್
ಆ ಸಂದರ್ಭದಲ್ಲಿ ಮಳೆ ಬಂದಿರಲ್ಲ, ಅದೇನೋ ಪೂರ್ತಿ ಹಿಚ್ಚಿಗಿಡಿದು ಬಿಟ್ಟಿರ್ತೈತೆ ಅಡಿಗೆ.
ಹ್ಮ್
ಹಂಗಾಗಿ ತೆಳಗಿಂದ ಒಣಗಾಕತ್ತೈತಿ. ಅಂದ್ರೆ ತೇವಾಂಶ ಕೊರತೆಯಿಂದ ಹಾಕಿರ್ತೈತಿ, ತೇವಾಂಶ ಕೊರತೆಯಿಂದ ಒಣಗಿರ್ತೈತಿ.
ತೇವಾಂಶ ಕೊರತೆಯಿಂದನೂ ಒಂದ್ ಸ್ವಲ್ಪ ಹೊರದೋಗುತ್ತೆ.
ಹೆಚ್ಚು ನೀರು ನಿಂತ್ರೂ ಬರುತ್ತೆ ಒಂದು. ಎರಡನೇದ್ದು ಅದು ಮೂಲ ಭೂಮಿ ಕ್ರಾಪ್ ರೊಟೇಷನ್ ಮಾಡ್ಲಾರ್ದೆ ಇದ್ದಾಗ ಸಂದರ್ಭದಲ್ಲಿ ಬರುತ್ತೆ.
ಹ್ಮ್
ಕೆಲವೊಂದು ಹೈಬ್ರಿಡಿಗೆ ಬರುತ್ತೆ. ಆ ಹೈಬ್ರಿಡ್ ನಮ್ಮ ಏರಿಯಾಕ್ಕೆ ಸೂಟ್ ಆಗುತ್ತಾ ಇಲ್ಲ ಅನ್ನೋದು ನಾವು ಆಯ್ಕೆ ಮಾಡ್ಕೋಬೇಕು. ಅವಾಗ ಮಾತ್ರ ಅದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಸ್ನೇಹಿತರೆ, ನಾನು ನಿಮಗೆ ಹೇಳಿದೆ ಸರಣಿ ವಿಡಿಯೋ ಕೊಡ್ತೀನಿ ಅಂತ. ಅಂಥ ವಿಡಿಯೋದಲ್ಲೇ ಇದು ಒಂದು ಏನಂದ್ರೆ ಆ ರೋಗ ಬಾಧೆ ನಮ್ಗೆ ಪ್ರಮುಖವಾಗಿ ಏನಂದ್ರೆ ನಾವು ಸದೃಢವಾಗಿದ್ರೆ ನಮ್ಗೆ ಒಂದು ಒಂದು ಒಳ್ಳೆ ಇದಾಗುತ್ತೆ. ಅದ್ರಂಗ ಬೆಳೆ ಒಂದು ಸದೃಢವಾಗಿದೆ ಅಂದ್ರೆ ಯಾವುದೇ ರೋಗ ಬರ್ಲಾರ್ದಂಗೆ ಇತ್ತಪ್ಪ ಅಂದ್ರೆ ನಮ್ಗೆ ಒಂದು ಒಳ್ಳೆಯ ರೋಗ ಪಕ್ಕಾ ಸಿಗುತ್ತೆ. ಅಂಥವು ನಾಲ್ಕು ರೋಗಗಳನ್ನ ಬರುವಂಥದ್ದು, ಯಾವುದು ಲದ್ದೆ ಹುಳದ್ದಾಗಿರ್ಬೋದು, ವಿಲ್ಟ್ ಆಗಿರ್ಬೋದು, ಆ ನಂತರ ತೆನೆ ಬರುವಾಗ ಬಂದಂಥ ಸೀರೆ ಏನಾಗಿರ್ಬೋದು, ಹೀಗೆ ಸುಮಾರು ರೋಗಗಳ ಕುರಿತು ನಮ್ಮ ಸ್ನೇಹಿತರ ಮಾಹಿತಿ ತಮಗೆ ಇಡಿಸುತ್ತಾ ಅಂತ ಹೇಳ್ತೀನಿ. ಯಾಕಂದ್ರೆ ಜೊತೆಗೆ ಇದು ಯೂಸ್ಫುಲ್ ಆಗುತ್ತಾ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಅದಕ್ಕೆ ಸೈಂಟಿಫಿಕ್ ಆಗಿ ರೀಸನ್ ಹೇಳ್ಯಾರ, ಮತ್ತೆ ಅದಕ್ಕೆ ಏನು ಬಳಸಬೇಕು ಅದನ್ನು ಹೇಳ್ಯಾರ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.